ಮಕ್ಕಳೇ, ಈಗ ನಾನು ಒಂದು ವೃತ್ತಾಕಾರದಲ್ಲಿ ನಿಮಗೆ ನಿಂದ್ರಿಸಿದ್ದೀನಿ ಮತ್ತು ನಾಲ್ಕು ಮೂಲೆಯಲ್ಲಿ ನಾಲ್ಕು ಮನೆಗಳನ್ನು ಇಳಿಸಿದ್ದೀನಿ ಚಿತ್ರ. ಎರಡು ಕಡೆ ಚಪ್ಪರ ಮನೆ ಚಿತ್ರ ಇಳಿಸೀನಿ, ಎರಡು ಕಡೆ ಮಹಡಿ ಮನೆ ಇಳಿಸೀನಿ. ನಾನು ಮಹಡಿ ಮನೆ ಅಂತ ಅಂದಾಗ ಮಹಡಿ ಮನೆ ಹತ್ರ ನೀವು ಹೋಗಿ ನಿಲ್ಲಬೇಕು. ನಾನು ಚಪ್ಪರ ಮನೆ ಅಂತ ಅಂದಾಗ ಚಪ್ಪರ ಮನೆ ಹತ್ರ ಹೋಗಿ ನಿಲ್ಲಬೇಕು. ಒಂದು ವೇಳೆ ನೀವು ಬೇರೆ ಕಡೆ ಹೋಗಿ ನಿಂತರೆ ನೀವು ಔಟ್. ರೆಡಿನಾ? ಸರಿ, ನಾನು ಕಂಜೀರ ಬಾರಿಸ್ತೀನಿ, ನೀವು ರನ್ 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 ಮಾಡ್ಕೊತ ನಾನು ಮಹಡಿ ಮನೆ ಅಂದಾಗ ಮಹಡಿ ಮನೆ ಹತ್ರ, ಚಪ್ಪರ ಮನೆ ಅಂದಾಗ ಚಪ್ಪರ ಮನೆ ಹತ್ರ. ರೆಡಿ? Okay, run. ಮಹಡಿ ಮನೆ, ಮಹಡಿ ಮನೆ. ಇಲ್ಲಿ ಅರ್ಜುನ್ ಬನ್ನಿ ಅಂತ ಕರೆಕ್ಟಾ? ತಪ್ಪ. ಏ ಔಟ್ ಔಟ್. ನೀವು ಹೋಗಿ ಕೂಡಪ್ಪ, ಹೋಗು ಹೋಗಿ ಕೂಡಲ್ಲಿ, ಅಲ್ಲಿ ಕೂಡ ಹೋಗು. ಹಾಂ, ಮತ್ತೆ ರೌಂಡ್ ರೌಂಡ್ ಮಾಡಿ. ಚಪ್ಪರ ಮನೆ, ಚಪ್ಪರ ಮನೆ, ಚಪ್ಪರ ಮನೆ. ಅಲ್ಲಿ ಮೂರು ಜನ ಅದಾರಲ್ಲ, ಮೂವರು ಔಟ್. ಏನು ಅವರು ಮೂವರು ಔಟ್, ನೀವು ಇದ್ದೀರಾ. ಓಕೆ, ಹಾಗೆ ಮುಂದೆ ರೌಂಡ್ ರನ್ ಮಾಡಿ. ನೀವು ಬರ್ರೋ ಈ ಕಡೆ, ನೀವು ಮೂರು ಜನ ಬರ್ರಿ.